ಮಧ್ಯಾಹ್ನ ಅಡುಗೆಗೆ molake kalu sambar ಮಾಡಲಿಕ್ಕೆ ಇವಾಗ ಮಸಾಲೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಅರ್ಧ ಚಮಚ ಗಸಗಸೆನ ಸ್ವಲ್ಪ ಬೆಚ್ಚಗೆ ಹುರಿದ್ಬಿಟ್ಟು ತಗೊಳ್ಳಿ, ಆಯಿತಾ. ಅದಾದಮೇಲಿಂದ ಒಂದು ಮಿಕ್ಸರ್ ಜಾರ್ಗೆ ಒಂದು ಬಟ್ಲು ತುರಿದಿರುವಂತಹ ತೆಂಗಿನಕಾಯಿ ಜೊತೆಗೆ ಇವಾಗ ತಾನೇ ಹುರಿದಿರುವಂತಹ ಗಸಗಸೆ ಹಾಕಿ 5ರಿಂದ 7 ಬೆಳ್ಳುಳ್ಳಿ, ಚೂರೇ ಚೂರು ಶುಂಠಿನೂ ಕೂಡ ಹಾಕಿ ಸ್ವಲ್ಪ ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಚಾಪ್ ಮಾಡಿರೋ 2 ಟೊಮೊಟೊನೂ ಕೂಡ ಸೇರಿಸಿ ಮತ್ತು ಸ್ವಲ್ಪ 2 ಕಾಳು ಹುರ್ಗಡ್ಲೆನೂ ಕೂಡ ಹಾಕಿ 1 ಟೇಬಲ್ ಸ್ಪೂನು ಬೇಳೆ ಸಾಂಬಾರು ಖಾರದ ಪುಡಿ, 1/4 ಚಮಚ ಗರಂ ಮಸಾಲಾನ ಹಾಕಿ ರುಬ್ಕೊಳ್ಳಿ. ಮೊದಲು ಒಂದು ರೌಂಡ್ ರುಬ್ಕೊಳ್ಳಿ. ನಂತರದಲ್ಲಿ ನೀರನ್ನ ಸೇರಿಸ್ಬಿಟ್ಟು ಫೈನಾಗಿ ಈ ಥರ ರುಬ್ಬಿಟ್ಟು ತಗೊಳ್ಳಿ, ಆಯಿತಾ. ನಂತರದಲ್ಲಿ ಸ್ಟವ್ ಆನ್ ಮಾಡಿ ಕುಕ್ಕರ್ನ ಇಟ್ಕೊಂಡು 2 ಟೇಬಲ್ ಸ್ಪೂನ್ ಎಣ್ಣೆ, 2 ಒಣಮೆಣ್ಸಿಕಾಯಿ, ಚಾಪ್ ಮಾಡಿರೋ ಒಂದು ಈರುಳ್ಳಿ, ಸ್ವಲ್ಪ ಇಂಗು ಮತ್ತು ಚಿಟಿಕೆ ಅರಿಶಿನ ಹಾಕಿ ಈರುಳ್ಳಿನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇವಾಗ ತಾನೇ ರುಬ್ಬಿರೋ ಮಸಾಲೆನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ಒಂದು ಹಸಿ ಅಂಶ ಹೋಗಬೇಕು ಮತ್ತು ಮಸಾಲೆದು ಪರಿಮಳ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಕಾಳುಗಳನ್ನ ಮೊಳಕೆ ಕಟ್ಬಿಟ್ಟು ತೊಗೊಂಡಿದ್ದೀನಿ. ಇದರಲ್ಲಿ ಹಸಿರು ಕಾಳಿದೆ, ಹುರುಳಿ ಕಾಳಿದೆ, ಕಡಲೆಕಾಳಿದೆ. ಇದಕ್ಕೆ ಇವಾಗ ಬಿಸಿನೀರು ಹಾಕಿ ಒಂದು 5 ನಿಮಿಷ ನೆನೆಸ್ಬಿಟ್ಟು ಒಂದೆರಡು ಸಲ ತೊಳೆದುಬಿಟ್ಟು ಆ ನಂತರದಲ್ಲಿ ಮಸಾಲೆ ಜೊತೆ ಹಾಕಿ ಕಾಳನ್ನು ಕೂಡ ಮಸಾಲೆಯೊಂದಿಗೆ ಫ್ರೈ ಮಾಡ್ಕೊಳ್ತಾ ಕಟ್ ಮಾಡಿರೋ ಬದನೆಕಾಯಿ ಮತ್ತು ಆಲೂಗಡ್ಡೆನೂ ಕೂಡ ಸೇರಿಸ್ಕೊಂಡು ಇದರೊಟ್ಟಿಗೆ ಫ್ರೈ ಮಾಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ಇವಾಗ ನಾನಿಲ್ಲಿ ದೊಡ್ಡ ಲೋಟದಲ್ಲಿ 2 ಲೋಟ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಮಿಕ್ಸರ್ ಜಾರಲ್ಲಿ ಮಸಾಲೆ ರುಬ್ಕೊಂಡಾದ್ಮೇಲೆ ಅದರಲ್ಲಿ ಇನ್ನೂ ಸ್ವಲ್ಪ ಮಸಾಲೆ ಇರುತ್ತೆ, ಅದೇ ನೀರನ್ನ ಇವಾಗ ಹಾಕಿದ್ದೀನಿ. ನಂತರದಲ್ಲಿ ಕಾಲು ಬಟ್ಲು ಹುಣಸೆ ಹುಳಿ, ರುಚಿಗೆ ಅನುಸಾರ ಉಪ್ಪನ್ನು ಹಾಕಿ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಳ್ಳಿ. ಕಾಳು ಹದವಾಗಿ ಬೆಂದಿರುತ್ತೆ. ಇವಾಗ ಪ್ರೆಷರ್ ಸಂಪೂರ್ಣವಾಗಿ ಕಡಿಮೆ ಆಗಿದೆ. ಕುಕ್ಕರ್ ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ಸಾಂಬಾರು ಘಮ್ ಅಂತ ಇದೆ. ಈ ಒಂದು ವಿಧಾನದಲ್ಲಿ ಮನೆಯಲ್ಲಿ ಮಧ್ಯಾಹ್ನ ಅಡುಗೆಗೆ ಮೊಳಕೆ ಕಟ್ಟಿರುವಂತಹ ಕಾಳು ಹಾಕಿ ಸಾಂಬಾರನ್ನ ಮಾಡಿ ತುಂಬ ರುಚಿಯಾಗಿರುತ್ತೆ. ಹೇಗಿತ್ತು ಅನ್ನೋದನ್ನ ನೀವು ಕೂಡ ಕಮೆಂಟಲ್ಲಿ ತಿಳಿಸಿ. ಮತ್ತು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.